ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ashwini ಸತೀಶ್. ತುಂಬ ದಿನ ಆಯಿತು vlog ಎಲ್ಲ ಮಾಡಿ. ಸಾರಿ, ನನಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಿದೆ. ಸೊ ಹಾಗಾಗಿ ಗಂಟ್ಲು ಸ್ವಲ್ಪ ಕೆಟ್ಟಿದೆ, ವಾಯ್ಸ್ ಕೂಡ ಸ್ವಲ್ಪ ಹೋಗಿದೆ. ತುಂಬ ದಿನ ಆಯಿತು vlog ಮಾಡಿ. ಒಂದಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರಿ, ಯಾಕೆ vlog ಮಾಡ್ತಿಲ್ಲ, vlog ಯಾಕೆ ಮಾಡ್ತಾಯಿಲ್ಲ, ಏನಾಗಿದೆ ಏನಾಗಿದೆ ಹೇಳಿ ಹೇಳಿ ಅಂತ ಕೇಳ್ತಾಯಿದ್ರಿ. ಹತ್ರ ಇರೋರ್ಗಾದರೆ ಗೊತ್ತಾಗಿರುತ್ತೆ ಪ್ರಾಬ್ಲಮ್ ಆಗಿದೆ ಅಂತ. ಏನಂದರೆ ಸ್ವಲ್ಪ ಮನೆಯದೇ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ನಾವು ಮನೇನ ಲೀಸ್ಗೆ ಹಾಕ್ಕೊಂಡಿದ್ದೀವಲ್ಲ, ಸೊ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸದ್ಯಕ್ಕೆ ಇಷ್ಟೇ ಹೇಳೋದಕ್ಕಾಗೋದು. ನೋಡೋಣ, ಸ್ವಲ್ಪ ಟೈಮ್ ಬರಲಿ, ಪೂರ್ತಿಯಾಗಿ ಎಲ್ಲ ವಿಷಯನೂ ಹೇಳ್ತೀನಿ. ಏನಂದರೆ ಇವಾಗ ಒಂದು ವಿಷಯ ಮಾತಾಡೋದಕ್ಕೆ ಹೋದರೆ ಸುಮ್ಮನೆ ಎಲ್ರಿಗೂ ಕನ್ಫ್ಯೂಷನ್ ಆಗುತ್ತೆ. ನೀಟಾಗಿ ಏನಾಯಿತು ಏನು ನಡೀತು ಅನ್ನೋದನ್ನು ಒಂದು ಕಡೆಯಿಂದ ಹೇಳ್ಕೊಂಡು ಬರಬೇಕು ಇದು ಸ್ಟೋರಿ. ಸೊ ಹಾಗಾಗಿ ಇದನ್ನು ಹಾಗೆ ಹೋಲ್ಡಲ್ಲಿ ಇಡ್ತೀನಿ. ಇನ್ನು ಮುಂದೆ ನಾರ್ಮಲಾಗಿ ವ್ಲಾಗ್ಸ್ನ ಆದಷ್ಟು ಮಾಡ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತಿನ vlog ಅಂದರೆ, ಇವತ್ತು ಭಾನುವಾರ, ಆಲ್ರೆಡಿ ಮಕ್ಕಳಿಗೆಲ್ಲ ಕ್ರಿಸ್ಮಸ್ ರಜೆ ಶುರು ಆಗಿದೆ. ಸೊ ನನ್ನ ಮಗಳಿಗೂ ಕೂಡ ರಜಾ ಇದೆ. ಏನಂದರೆ ಇವತ್ತು ವಿಜಯ್ ಪ್ರಕಾಶ್ ಸರ್ ಅರಮನೇಲಿ ಒಂದು ಮ್ಯೂಸಿಕ್ ಶೋ ಇದೆ. ಸೊ ಹಾಗೆ ಮತ್ತು ಫ್ಲವರ್ ಶೋ ಕೂಡ ಇದೆ. ನೋಡಬೇಕು, ಟೈಮ್ ಆಲ್ರೆಡಿ ತುಂಬ ಟೈಮ್ ಆಗಿದೆ. ಹತ್ತತ್ರ 6 ಗಂಟೆ ಹಂಗೆ ಆಗ್ತಿದೆ, 6:10 ಆಗ್ತಿದೆ. ಸೊ ಇವಾಗ ಫ್ಲವರ್ಸ್ ಶೋನೆಲ್ಲ ನೋಡೋದಕ್ಕಾಗಲ್ಲ ಅನಿಸುತ್ತೆ ಮೇ ಬಿ. ಹಾಗಾಗಿ ಜಸ್ಟ್ ವಿಜಯ್ ಪ್ರಕಾಶ್ ಸರ್ ಹಾಡು ಹೇಳ್ತಾರಲ್ಲ, ಸೊ ಹಾಗಾಗಿ ಹಾಗೆ ಲೈಟಾಗೆ ಮ್ಯೂಸಿಕ್ ಎಲ್ಲ ಕೇಳಿಕೊಂಡು ಒಂದಷ್ಟು ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಹಾಗೆ ಅದನ್ನೆಲ್ಲ ನಾನು ಒಂದಷ್ಟು ಗ್ಲಿಮ್ಸ್ನ ಮಾತ್ರ ಹಾಕೋದಕ್ಕಾಗುತ್ತೆ, ಫುಲ್ ವ್ಲಾಗ್ನೇ ನಾನು ಹಾಕೋದಕ್ಕಾಗಲ್ಲ. ಸೊ ಹಾಗಾಗಿ ಏನು ಮಾಡ್ತೀನಿ ಅಂದರೆ ಮಧ್ಯ ಮಧ್ಯೆ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ.
ಅದರಲ್ಲಿ ಒಂದಷ್ಟು ಹಾಕೋದಾ ಬೇಡವಾ ಗೊತ್ತಿಲ್ಲ. ಯಾಕೆ ಅಂದರೆ ಯಾವತ್ತು ಯಾವತ್ತೋ ತೆಗೆದಿಟ್ಟಿರೋದನ್ನು ಹಾಕೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ, ನಿಮಗೂ ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ ಅಂತ ಅನಿಸಲ್ಲ. ಸೊ ಹಾಗಾಗಿ
ನಾನು ಈ 3 ತಿಂಗಳಲ್ಲಿ ಯಾವ್ಯಾವುದು ಮೇಯ್ನಾಗೆ ಇರುತ್ತೆ ವ್ಲಾಗ್ಸು, ನಾನು ಇಷ್ಟಪಟ್ಟು ಯಾವ್ಯಾವ ಕ್ಲಿಪ್ಪಿಂಗ್ಸ್ನ ತೆಗೆದಿರ್ತೀನಿ ಅದನ್ನು ನಿಮ್ಗಳ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಈಗ ನೋಡ್ತಾ ಇದ್ದೀರಲ್ಲ, ನಾವು ಅರಮನೆ ಹತ್ರನೇ ಬಂದಿದ್ದೀವಿ. ಸೊ ಇವಾಗ ಇಲ್ಲಿ ಪ್ರೋಗ್ರಾಮ್ ಎಲ್ಲ ನೋಡೋದಕ್ಕೆ ಅಂತಲೇ ಬಂದಿದ್ದೀವಿ. ನನಗೆ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ಇವಾಗ ಕಲರ್ಸ್ ಕನ್ನಡ ಅಂತ ಇದೆ. ಮೊದಲು ಅದು ETV ಅಂತ ಬರೋದು. ಅದರಲ್ಲಿ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮ ಬರ್ತಾ ಇತ್ತಲ್ಲ, ಆವಾಗ SP Balasubrahmanyam ಅವ್ರ ಜೊತೆ ಈ ಲಕ್ಷ್ಮೀ ನಾಗರಾಜ್ ಇರ್ಬೋದು, ಮತ್ತು ಇಂದು ನಾಗರಾಜ್ ಇರ್ಬೋದು, ಮತ್ತು ನಿತಿನ್ ರಾಜಾರಾಮ್ ಶಾಸ್ತ್ರಿ ಅಂತ, ಇವ್ರು 3 ಜನ ನನಗೆ ತುಂಬ ಫೇವ್ರೆಟ್ ಇದ್ದರು. ಆವಾಗಿಂದನೂ ನನಗೆ ಈ 3 ಜನ ಸಿಂಗರ್ಸು ಕೂಡ ಹಾಡು ಹಾಡ್ತಾ ಇದ್ದಿದ್ದು ನನಗೆ ತುಂಬ ಇಷ್ಟ ಆಗೋದು. ಸೊ ಹಾಗಾಗಿ ನಾನು ಯಾವಾಗಲೂ ಇವ್ರನ್ನ ಫಾಲೋ ಮಾಡ್ತಾಯಿದ್ದೆ. ಈ ಸರಿ ನಾನು ನೋಡಿ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹಾಗೆ ನೋಡ್ತಾ ಇದ್ರಲ್ಲ, ವಿಜಯ್ ಪ್ರಕಾಶ್ ಅವರು ಬಂದಿದ್ದರು. ಸೊ ಅವರು ಕೂಡ ಹಾಡಾಡಿದ್ರು. ನಾನು ಯಾವತ್ತೂ ಕೂಡ ಈ ರೀತಿ ಪ್ರೋಗ್ರಾಮ್ಗೆ ನಾನು ಹೋಗಿರಲಿಲ್ಲ, ಅಟೆಂಡ್ ಕೂಡ ಮಾಡಿರಲಿಲ್ಲ. ಸೊ ಇದನ್ನು ಅಟೆಂಡ್ ಮಾಡಿದ್ದಂತೂ ನನಗೆ ತುಂಬ ಖುಷಿಯಾಯಿತು, ತುಂಬ ಎಂಜಾಯ್ ಮಾಡಿದ್ವಿ. ನಮ್ಮ ಮನಸ್ಸಲ್ಲಿ ಇದ್ದಿದ್ದ ಬೇಜಾರು ಎಲ್ಲನೂ ಕೂಡ ಮರ್ತೋದ್ವಿ ಅಂತಲೇ ಹೇಳ್ಬೋದು. ಆ ಒಂದು 2 ಅವರು ತುಂಬ ಚೆನ್ನಾಗಿತ್ತು. ನೀವು ಅಷ್ಟೇ ಹತ್ರದಲ್ಲೆಲ್ಲರೂ ಈ ಥರ ಒಂದು ಪ್ರೋಗ್ರಾಮ್ ಏನಾದ್ರು ಇದ್ದಾಗ ಖಂಡಿತ ಅಟೆಂಡ್ ಮಾಡಿ. ಅದರಲ್ಲೂ ನಮ್ಮ ಮೈಸೂರಲ್ಲಿ ಇರೋರ್ಗಂತೂ ಸಿಕ್ಕಾಪಟ್ಟೆ ಈ ಥರ ಆಪರ್ಚುನಿಟಿ ಸಿಗ್ತಾ ಇರುತ್ತೆ. ಬಟ್ ನಮಗೇನಂದರೆ ಇನ್ಫಾರ್ಮೇಷನ್ ಸಿಗೋದು ಸ್ವಲ್ಪ ಲೇಟ್ ಆಗುತ್ತೆ. ಬೇಗ ಬೇಗ ಸ್ವಲ್ಪ ನಾವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ಈ ಥರ ಪ್ರೋಗ್ರಾಮ್ನ ನಾವು ಅಟೆಂಡ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಮುಂದೆ ನಾನು ಆದಷ್ಟು ಬೇಗ ಬೇಗ ವಿಷಯನ ತಿಳ್ಕೊಂಡು ಈ ಥರ ಪ್ರೋಗ್ರಾಮ್ಸ್ಗೆ ಅಟೆಂಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ಈ ಕ್ಲಿಪ್ಪಿಂಗ್ ಬಂದು ಡಿಸೆಂಬರ್ 31 ತೆಗೆದಿರೋ ಅಂಥದ್ದು. ಇಲ್ಲಿ ಪೂಜೆ ಎಲ್ಲ ಮುಗಿಸಿ ನಾವು ಮೂವಿಗೆ ಬುಕ್ ಮಾಡಿದ್ದೆ. Max movie ಸುದೀಪ್ ಅವ್ರದ್ದು ಆಲ್ರೆಡಿ ರಿಲೀಸಾಗಿ ಒಂದು ವಾರ ಆಗಿತ್ತು. ಸೊ ಹೋಗೋಣ, ನ್ಯೂ ಇಯರ್ನ ಹತ್ರ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ರಶ್ ಇರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಇಲ್ಲಿ ಲೇಟಾಗಿ ಹೋಗ್ತಾ ಇದ್ವಿ. ಸೊ ಮೂವಿಗೆ ನಾನು ಇಲ್ಲಿ ಟಿಕೆಟ್ನ ಬುಕ್ ಮಾಡಿದ್ದೆ. ಸೊ ಹಾಗಾಗಿ ಈ ರೀತಿಯಾಗಿ ರೆಡಿಯಾಗಿ ಹೊರಟಿದ್ದೀವಿ. ಸ್ವಲ್ಪ ಬೇಗನೆ ಬಂದ್ವಿ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಗಾಡಿ ಎಲ್ಲ ಪಾರ್ಕ್ ಮಾಡಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು, ಹಾಗೆ ಇಲ್ಲಿ ನನ್ನ ಮಗಳು ಕೂಡ ಒಂದಷ್ಟು ರೀಲ್ಸ್ ಆ ಥರ ಏನೋ ಮಾಡ್ಕೊತಾ ಇದ್ಲು. ಸೊ ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ನಂತರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಫುಡ್ ತುಂಬ ಚೆನ್ನಾಗಿತ್ತು ಇಲ್ಲಿ ಚಾಟ್ಸು. ಹಾಗಾಗಿ ಇಲ್ಲಿ ತಿನ್ನೋಣ ಅಂತ ಬಂದಿದ್ದೀವಿ. ತುಂಬ ಹೈಜೀನಾಗೆ ಮಾಡ್ತಿದ್ರು. ಸೊ ಹಾಗಾಗಿ ಇಲ್ಲಿ ತಿಂತಾ ಇದ್ದೀವಿ. ಬೋಟಿ ಮಸಾಲ ಮತ್ತು ಚುರುಮುರಿನ ನಾವಿಲ್ಲಿ ತೊಗೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಂತರ ನಾವು ಮೂವಿ ಎಲ್ಲ ನೋಡಿಕೊಂಡು ನಾವು ಇಲ್ಲಿ ಅರಮನೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅರಮನೆ ಹತ್ರ ಏನಂದರೆ ಜಾನ್ವರಿ 1ಗೂ ಕೂಡ ಇಲ್ಲಿ 12 ಗಂಟೆ ಟೈಮಲ್ಲಿ ನಿಮಗೆ ವಿಜಯ್ ಪ್ರಕಾಶ್ ಅವ್ರದ್ದು ಮತ್ತೆ ಇಲ್ಲಿ ಒಂದು ಪ್ರೋಗ್ರಾಮ್ ಇದೆ ಅಂತ ಹೇಳ್ತಾಯಿದ್ರು. ಬಟ್ ಏನು ಅಂತ ಗೊತ್ತಿಲ್ಲ, ಅದು ಕ್ಯಾನ್ಸಲ್ ಆಯಿತು. ಯಾಕೆ ಅಂದರೆ SM Krishna ಅವರು ತೀರ್ಕೊಂಡ್ರಲ್ಲ, ಸೊ ಹಾಗಾಗಿ ಆ ಪ್ರೋಗ್ರಾಮು ರದ್ದಾಗಿತ್ತು.
ಅಲ್ಲೇ ಹೋಗಿ ಮಾಡ್ಕೊಂಬರೋಣ. ಅಯ್ಯೋ ಬೇಡ ಬಿಡು.
ಅಲ್ಲಿ ಯಾರೋ ಒಂದಷ್ಟು ಜನ ಹಾಗೆ ಮಾತಾಡ್ಕೊತಾ ಇದ್ರು. ನಂತರ ಇಲ್ಲಿ
ಇದು ಚೆನ್ನಾಗೈತೆ.
12 ಓ ಕ್ಲಾಕ್ಗೆ ಇಲ್ಲಿ ಯಾರೋ ಪಟಾಕಿ ಎಲ್ಲ ಹೊಡಿತಾ ಇದ್ರು. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನಾನು ಮೈಸೂರಿಗೆ ಬಂದು 7 ವರ್ಷ ಆಗಿದೆ. ಸೊ ಹಾಗಾಗಿ ನೋಡೋಣ ಅರಮನೇಲಿ 12 ಓ ಕ್ಲಾಕಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೋಡೋಣ ಅಂತ ಇದೇ ಮೊದಲನೇ ವರ್ಷ ಬಂದೆ. ಬಟ್ ಏನಂದರೆ ಪ್ರೋಗ್ರಾಮ್ ಎಲ್ಲ ರದ್ದಾಗಿತ್ತು.
ಅಲ್ಲಿ ಪ್ಯಾಲೇಸ್ ಮುಂದೆ ಮಾಡ್ಕೋಬೇಕಾಗಿತ್ತು ವಿಡಿಯೋನ. ಅದೇ ಮಗಳದ.
ಬಟ್ ಪಟಾಕಿ ಮಾತ್ರ ಹೊಡಿತಾಯಿದ್ರು ಯಾರೋ ಒಂದಷ್ಟು ಜನ, ಅದು ಅರಮನೆ ಈಚೆ ಕಡೆ ಹೊಡಿತಾಯಿದ್ರು.
ಇಲ್ಲೇ ಅಮ್ಮು ನಡಿ ಮನೆಗೆ ಹೋಗೋಣ. ಮಗ್ಳ ಜೊತೆ ನಾಟಕ ಮಾಡ್ಬೇಡ.
ಸೊ ಅಷ್ಟೇ ನಮಗೆ ಕ್ಯಾಪ್ಚರ್ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ.
ನೆಕ್ಸ್ಟ್ ಇಯರ್ ಮಾಡ್ತಾರೆ ಕಣೋ. ಅಲ್ಲಿ ಯಾರೋ ವಿಡಿಯೋ ಮಾಡ್ಕೊಂತವ್ರೆ, ಅವ್ರಿಗೆ ಹೋಗಿ ನೀವ್ ಹೋಗಿ ವಿಡಿಯೋ ಮಾಡ್ತೀರಿ.
ಬಟ್ ಈ ಸರಿ ಹೊರಗಡೆ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಆಸೆ ಇತ್ತು, ಬಟ್ ಏನು ಮಾಡೋದಕ್ಕಾಗಲ್ಲ. ನಂತರ ಇಲ್ಲಿ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಪೆಟ್ರೋಲ್ ಹಾಕ್ಸ್ಕೊಂಡು ನಾನು ನನ್ನ ಹಸ್ಬೆಂಡು ಅದನ್ನೇ ಮಾತಾಡಿಕೊಂಡು ಮನೆ ಕಡೆ ಹೊರಟ್ವಿ. ನಂತರ ಇದು ಜಾನ್ವರಿ 1, 2025 ತೆಗೆದಿರೋ ಅಂಥ ವಿಡಿಯೋ.
ಬೆಳಗ್ಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ರೆಸ್ಟ್ ಮಾಡಿ, ನಂತರ ಸಂಜೆ ಎಲ್ಲ ಸ್ವಲ್ಪ ಪೂಜೆ ಗೀಜೆ ಮಾಡಿಕೊಂಡು ನಾವು ಇಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ.
ನಿಂದ ಅಲ್ಲೇ ಮನೆ ಹತ್ರನೇ ಹೋಯ್ತು.
ಬೆಳಿಗ್ಗೆನೇ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ನೈಟು ಬಂದು ಮಲ್ಕೊಳ್ಳೋದು ಲೇಟಾಯಿತು, 1, 1:30 ಆಯ್ತಲ್ಲ.
ಅಮ್ಮ
ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದು ತಿಂಡಿ ಗಿಂಡಿ ಎಲ್ಲ ಮಾಡಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಬರ್ತಾಯಿದ್ವಿ. ನಿಮ್ಗೆ ಗೊತ್ತಿರ್ಬೋದು, ನಾವು ಹಳೆ ಮನೇಲಿದ್ವಲ್ಲ, ಅಲ್ಲಿ ಈ ಸಿದ್ಧಾರ್ಥ ಲೇಔಟ್ ಹತ್ರ ಇದೊಂದು ಫುಡ್ ಸ್ಟ್ರೀಟ್ ಇದೆ. ಸೊ ಅಲ್ಲಿ ನನ್ನ ಮಗಳಿಗೆ ಇದೊಂದು ಕಾರ್ನ್ ಮತ್ತು ಪನ್ನೀರ್ ರೋಲ್ ತುಂಬ ಇಷ್ಟ, ಅವಳು ಯಾವಾಗಲೂ ಕೇಳ್ತಿದ್ಲು. ಸೊ ಹಾಗಾಗಿ ಅಲ್ಲೇ ಕೊಡ್ಸೋಣ ಅಂತ ಹೇಳಿಬಿಟ್ಟು ಹೋಗಿ ಅವಳನ್ನ ಕರ್ಕೊಂಡು ಅದನ್ನು ಕೊಡಿಸ್ಕೊಂಡು ನಂತರ ಇಲ್ಲಿ ನೋಡ್ತಾ ಇದ್ರಲ್ಲ, ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ರಲ್ಲ, ನಾನು ವಿಡಿಯೋ ಮಾಡ್ತಾ ಇರೋದಕ್ಕೆ ಆಡ್ಕೊತಾ ಇದ್ದಾರೆ ಇಬ್ಬರೂ ಕೂಡ. ಈಗ ನೋಡ್ತಾ ಇದ್ದೀರಲ್ಲ, ದೇವ್ರ ದರ್ಶನ ಎಲ್ಲ ಆಯಿತು.
ಸೆಕ್ಯೂರಿಟಿ.
ಇಲ್ಲಿ ನಮ್ಮನೆಯವ್ರು ಬಂದು ದೇವ್ರ ದರ್ಶನ ಸರಿಯಾಗಿ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಅಂತ ಹೇಳ್ತಾ
ಏನು ಮಾಡಕ್ಕಾಗಲ್ಲ. ಅವ್ರುಗಳೇನ ಅಲ್ಲೇ ಹತ್ರದಲ್ಲೇ.
ಮಂಗಳಾರತಿ ತಗೋರ್ಗಾರ ಇರೋ ಅಂದೆ ನಾನು.
ಇದ್ದಾರೆ. ಅದನ್ನು ಕೇಳಿಕೊಂಡು ನಕ್ಕೊಂಡು ಅಲ್ವಾ, ದುಡ್ಡಿರೋರ್ಗಾದರೆ ಬೇಗ ದರ್ಶನ ಆಗುತ್ತೆ.
ಮತ್ತೆ ದೇವ್ರ ನೋಡಕ್ ಬಿಡ್ಲಿಲ್ಲ, ಮಂಗಳಾರತಿ ತಗೋರ್ಗಾರ ಬಿಡೋದು ಬೇಡವಾ?
ನಮ್ಮಂಥ ಮಿಡ್ಲ್ ಕ್ಲಾಸ್ ಪೀಪಲ್ ಏನಾದ್ರು ಹೋಗಿ ನಿಂತ್ಕೊಂಡ್ರೆ ಕ್ಯೂ ಅಲ್ಲಿ ಸರಿಯಾಗಿ ದರ್ಶನ
ಎಷ್ಟು 2 ಅವರ್ 3 ಅವರ್ ನಿಲ್ತೀವಿ ಲೈನಲ್ಲಿ, 5 ನಿಮಿಷ
ಆ
ಆಗಲ್ಲ, ಅದು ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ?
ಬೇಕಾಗಿರೋರು ಮಾತ್ರ ಬಿಡ್ತಾರೆ.
ನೀವೇನಂತೀರಾ? ಹಾಗೆ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ.
ದುಡ್ಡಿರೋರ್ಗೆಲ್ಲ ದರ್ಶನ.
ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ vlog ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಹೊರಡ್ತಾ ಇದ್ದೀನಿ. Bye bye, take care.